ಮಾಡ್ಬಿಟ್ಟೆ. ಯಾಕಂದ್ರೆ ಆಗಿಲ್ಲ. ತುಂಬಾ ಪಕ್ಕದಲ್ಲಿ ಇದ್ರೆ ನಮಗೊಂದು ಅನುಕೂಲ ಆಗ್ತಾ ಇತ್ತು. ಪ್ರತಿಯೊಂದು ಕಷ್ಟ ಸುಖಕ್ಕೂ ಹೋಗುವಂತ ಮನಸ್ಸಿರ್ತಾ ಇತ್ತು. ಬಹುಶಃ ಒಬ್ಬ ಶಾಸಕನಾಗಿ, ವಿರೋಧ ಪಕ್ಷದ ಒಬ್ಬ ಶಾಸಕನಾಗಿ ನಾನು ಇಬ್ಬರು ವ್ಯಕ್ತಿಗಳನ್ನ ಹೊಗಳಲಿಕ್ಕೆ ಇಷ್ಟಪಡ್ತೀನಿ. ಒಂದು, ಈ ಒಂದು ಕೋಲಾರ ಜಿಲ್ಲೆಯಲ್ಲಿ DC ಮತ್ತು SP ಎರಡು ಕಣ್ಣಿದ್ದಂಗಿದ್ರು. ಬಹುಶಃ ಒಂದು ಕಣ್ಣನ್ನ ಇವತ್ತು ಕಳ್ಕೊಬೇಕಂತ ಪರಿಸ್ಥಿತಿ ನಮಗೆ ಬಂತು. ಯಾವುದೇ ಸಂದರ್ಭದಲ್ಲಿ ಫೋನ್ ಮಾಡಿದ್ರು ಕೂಡ ತಕ್ಷಣ ಫೋನ್ ಎತ್ತಿ ನಮಗೆ ಸ್ಪಂದಿಸ್ತಾ ಇದ್ರು, ಒಂದು ಧೈರ್ಯವನ್ನು ಕೊಡ್ತಾ ಇದ್ರು. ಎಲ್ಲರಿಗೂ ಒಂದು ಏನಂತಂದ್ರೆ, ಸರ್ಕಾರ ಇದ್ದವರು ಶಾಸಕರು ಒಂಥರ ಗಂಡ ಇದ್ದಂಗೆ ಅಂತ. ಬಹುಶಃ ನನಗೆ ಇವತ್ತು ಆ ಮನಸ್ಸಲ್ಲಿ ಬಂದಿದ್ದೀನಿ. ನನಗೆ ಪ್ರತಿ ಕ್ಷಣದಲ್ಲೂ ಕೂಡ ನನಗೆ ನಾನಿದ್ದೀನಿ, ನಾನು ಮುಂದೆ ಹೋಗೋದಿದ್ದೀನಿ. ಈ ಪ್ರಪಂಚದ ಅತ್ಯಂತ ಒಂದು ವರ್ಡ್ ಇದೆ, ಭರವಸೆ, ಹೋಪ್. ಆ ಹೋಪ್ ಅನ್ನೋದು ನಮ್ಮ SP sir ಕಾಣ್ತಾ ಇದ್ವಿ. ಏನೇ ಇದ್ರು, ಯಾವ ಕ್ಷಣ ಇದ್ರು, ಯಾವ ಸಂದರ್ಭ ಕೂಡ ಫೋನ್ ಎತ್ತಿ ಅದು ಸ್ಪಂದಿಸ್ತಾ ಇದೆ ನಮಗೆ. ನಾನು ಪುಕ್ಸಟ್ಟೆಗೆ ಯಾರನ್ನೂ ಹೊಗಳಲ್ಲ, ಬಟ್ ಯಾರನ್ನೂ ಬಿಡುವುದಿಲ್ಲ. ನಾನು. ನಾನೇನೋ ಅಲ್ಲೇ ಆದ್ರೆ ಅಲ್ಲೇ ಬಂದು ಇಟ್ಕೊಂಡ್ಬಿಡ್ತೀನಿ. ಇವತ್ತು ಕಾರ್ಯಕ್ರಮಕ್ಕೆ ನಾನು ಡೆಲ್ಲಿಗೆ ಹೋಗ್ಬೇಕಾಯ್ತು. ಕುಮಾರ ಏರ್ಪೋರ್ಟ್ ಅಲ್ಲಿ ಬಿಟ್ಬಿಟ್ಟು ಬೆಳಗ್ಗೆ ಬರ್ತೀನಿ ಹೋಗೋಣ ಅಂತ ಬಂದೆ. ಯಾಕೆ ಗೊತ್ತಾ? ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ಲೇಬೇಕಂತ ಒಂದು ಮನಸ್ಸಿತ್ತು. ಅವ್ರು thanks ಹೇಳ್ಬೇಕು ನಮ್ಮ ಜಿಲ್ಲೆಯಿಂದ. ಉಳಿದ ಯಾವ ಶಾಸಕರು ಬಂದಿದ್ದಾರೆ ಇಲ್ಲ ಅಂತ ಗೊತ್ತಿಲ್ಲ. ನಾನೊಬ್ಬ ಅವ್ರ ಹತ್ರ ಕೆಲಸ ಹೊಂದಿರೋನಾಗಿ ಕೆಲಸ ತಗೊಂಡಿದ್ದಾರೆ ಅಂತ ನಾನು ವಾಪಸ್ ಕೊಡ್ಬೇಕು ಅವ್ರ ಕೃತಜ್ಞತೆ. ಕೋಲಾರ ಜಿಲ್ಲೆ ಏನು ಇಟ್ಕೊಳ್ಳೋದಿಲ್ಲ, ವಾಪಸ್ ಕೊಟ್ಬಿಡ್ತೀವಿ ನಾವು. ಯಾವ ಇಟ್ಕೊಳ್ಳಲ್ಲ, ವಾಪಸ್ ಕೊಟ್ಬಿಡ್ತೀವಿ.